ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಮಹೋದರನು ಶ್ರೀರಾಮನ ಶೌರ್ಯವನ್ನು ಹೊಗಳಿ ಸೀತೆಯನ್ನು ವಶಪಡಿಸಿಕೊಳ್ಳುವ ಮಾರ್ಗವನ್ನು ಹೇಳಿತ್ತು ಎಂಬ 64ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಕುಂಭಕರ್ಣನು ರಾವಣನೊಡನೆ ತನ್ನ ಸತ್ವ ಸಾಹಸಗಳನ್ನು ಹೇಳಿಕೊಳ್ಳುತ್ತಿರಲು ಮಹೋದರನು ಆತನನ್ನು ಕುರಿತು ಹೀಗೆಂದನು. ಕುಂಭಕರ್ಣ, ನೀನು ಮಹಾಪರಾಕ್ರಮಿಯೆಂದು ಗರ್ವದಿಂದ ಏನೇನೋ ನುಡಿದುಕೊಳ್ಳುತ್ತಿದ್ದೀಯ. ನೀನು ಕೃತ್ಯ ಕೃತ್ಯಗಳ ವಿಚಾರವನ್ನು ಅರಿತವನಲ್ಲ. ರಾವಣೇಶ್ವರನು ನೀತಿಯನ್ನು ಬಲ್ಲವನು. ನೀನು ಮಕ್ಕಳಾಟಿಕೆಯಿಂದ ಹೀಗೆ ಹೇಳುತ್ತಿದ್ದೀಯ. ರಾವಣೇಶ್ವರನು ಶತ್ರುಗಳ ಹಾನಿ ವೃದ್ಧಿಗಳನ್ನು, ದೇಶ ಕಾಲ ವಿಭಾಗಗಳನ್ನು ಚೆನ್ನಾಗಿ ಬಲ್ಲವನು. ರಾಜಕಾರ್ಯವನ್ನು ಹಿರಿಯರ ಸೇವೆಯನ್ನು ಮಾಡದೆ ನೀತಿಶಾಸ್ತ್ರವನ್ನು ಕಲಿಯದೆ ಇರತಕ್ಕವನು ನೀನು ಹೇಳಿದ ಹಾಗೆ ಮಾಡುವನು. ನೀನು ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳ ದೇಶ ಕಾಲ ವಿಭಾಗಗಳನ್ನು ಹೇಳಿದೆಯಲ್ಲ. ಕೆಲವು ಸಮಯಗಳಲ್ಲಿ ಧರ್ಮ ವಿಘ್ನ ಬಂದು ದುಃಖವು ಪ್ರಾಪ್ತವಾಗುವುದು. ಕೆಲವು ಸಮಯಗಳಲ್ಲಿ ಧರ್ಮದಿಂದ ಜನ್ಮಾಂತರದಲ್ಲಿ ಮಾಡಿದ ಪುಣ್ಯ ಫಲವುಂಟಾಗಿ ಸುಖವು ಬರುವುದು. ನಾನು ಹೇಳಿದ ಮಾತು ರಾವಣೇಶ್ವರನ ಮನಸ್ಸಿಗೂ ಸಮ್ಮತವಾದದ್ದು. ಅದಲ್ಲದೆ ನೀನೊಬ್ಬನೇ ಬಹುಮಂದಿಯೊಡನೆ ಯುದ್ಧವನ್ನು ಮಾಡುವುದು ಕಾರ್ಯವಲ್ಲ. ಯುದ್ಧಕ್ಕೆ ಹೋಗುವುದು ಮಕ್ಕಳಾಟಿಕೆಯಲ್ಲ. ಶ್ರೀರಾಮನು ಪೂರ್ವದಲ್ಲಿ ಜನಸ್ಥಾನದಲ್ಲಿ ಬಹುಮಂದಿ ರಾಕ್ಷಸರನ್ನು ಸಂಹರಿಸಿದನು. ಅಂಥ ರಾಮನನ್ನು ನೀನೊಬ್ಬನೇ ಜಯಿಸುವ ತೆರವಾವುದು? ಜನಸ್ಥಾನದಲ್ಲಿ ರಾಮನಿಂದ ಸೋತು ಓಡಿ ಬಂದ ಪಟು ಭಟರಾದ ರಾಕ್ಷಸರು ಆ ರಾಮನ ಹೆಸರನ್ನು ಕೇಳಿದ ಮಾತ್ರದಲ್ಲೇ ಈಗಲೂ ಕಂಗೆಡುತ್ತಿದ್ದಾರೆ. ಕೋಪಿಸಿದ ಸಿಂಹರಾಜನಂತೆ ಅತ್ಯಂತ ಭಯಂಕರನಾದ ರಾಮನನ್ನು ಮಲಗಿರುವ ಸರ್ಪವನ್ನು ಕೆಣಕುವಂತೆ ಕೆಣಕಿ ಕೆಡುವುದಕ್ಕೆ ಎಣಿಸುತ್ತಿದ್ದೀಯೇ. ತೇಜಸ್ಸಿನಿಂದ ಪ್ರಜ್ವಲಿಸುತ್ತಾ ದೇವದಾನವರಿಗೂ ಅಸಾಧ್ಯನಾದ ರಾಮನನ್ನು ಮೃತ್ಯುವನ್ನು ಕೆಣಕುವಂತೆ ಕೆಣಕಿ ಬದುಕುವವನಾರು? ನೀನು ಶತ್ರುವಾದ ಶ್ರೀರಾಮನನ್ನು ಜಯಿಸಿ ಬರುವುದು ಸಂಶಯವಲ್ಲದೆ ನಿಶ್ಚಯವಲ್ಲ. ನೀನು ಒಬ್ಬನೇ ಶ್ರೀರಾಮನೊಡನೆ ಯುದ್ಧಕ್ಕೆ ಹೋದರೆ ನಿನ್ನ ಶರೀರವನ್ನು ನೀಗಿಕೊಳ್ಳುವೆ, ಅಲ್ಲದಿದ್ದರೆ ಆತನಿಗೆ ಸೆರೆಯಾಗಿ ಸಿಕ್ಕುವೆ. ಮನುಷ್ಯರೊಳಗೆ ಶ್ರೀರಾಮನಿಗೆ ಸರಿಯಾದವರಿಲ್ಲ. ಕಡೆಗೆ ಆತನಿಗೆ ಇಂದ್ರಾದಿ ದಿಕ್ಪಾಲಕರು ಸಮರಲ್ಲ.
ಅಂಥ ರಾಮನೊಡನೆ ನೀನು ಯುದ್ಧವನ್ನು ಮಾಡುವ ತೆರವಾವುದು ಎಂದು ಅತ್ಯಂತ ನಿಷ್ಠುರ ವಚನಗಳನ್ನು ನುಡಿದು ಸಮಸ್ತ ರಾಕ್ಷಸರ ಮಧ್ಯದಲ್ಲಿ ಕುಳಿತುಕೊಂಡಿದ್ದ ರಾವಣನನ್ನು ಕುರಿತು ಹೀಗೆಂದನು. ರಾವಣೇಶ್ವರ, ಸೀತಾದೇವಿಯು ನಿನ್ನ ಕೈವಶವಾಗಿ ಸಿಕ್ಕಿದ ಮೇಲೆ ನೀನೇನು ಕಾರಣ ಕಂಗೆಟ್ಟು ಹಂಬಲಿಸುತ್ತಿದ್ದೀಯೆ? ಆ ದೇವಿಯು ನಿನ್ನ ಸಮೀಪಕ್ಕೆ ಬರುವುದಕ್ಕೆ ತಕ್ಕ ಒಂದು ಉಪಾಯವುಂಟು. ಅದನ್ನು ಕೇಳಿ ನಿನ್ನ ಮನಸ್ಸಿಗೆ ಸರಿ ಬಂದಂತೆ ನಡೆ. ನಾನು, ದ್ವಿಜಿಹ್ವ, ಸಂಹ್ರಾದಿ, ಕುಂಭಕರ್ಣ, ವಿತರ್ದನ ಈ 5 ಮಂದಿಯು ರಾಮನೊಡನೆ ಯುದ್ಧಕ್ಕೆ ಹೋಗಬೇಕೆಂದು ಪಟ್ಟಣದೊಳಗೆ ಸಾರಿಸು. ಆಮೇಲೆ ನಾವೈದು ಮಂದಿಯು ರಾಮನೊಡನೆ ಯುದ್ಧಕ್ಕೆ ಹೋಗಿ ನಮ್ಮ ಶಕ್ತಿಯಿಂದ ಆತನನ್ನು ಜಯಿಸುವೆವು. ಒಂದು ವೇಳೆ ಆತನನ್ನು ಜಯಿಸಲಾರದಿದ್ದರೆ ನಾವು ರಾಮನೊಡನೆ ಯುದ್ಧ ಮಾಡಿ ರಕ್ತಮಯರಾಗಿ ಹಿಂತಿರುಗಿ ಬರುತ್ತೇವೆ. ನಾವು ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಅಗೆದು ನುಂಗಿ ಬಂದೆವೆಂದು ಕೂಗಿ ಜಯಘೋಷವನ್ನು ಮಾಡುತ್ತಾ ಬಂದು ನಿನ್ನ ಪಾದಗಳಿಗೆ ಅಭಿವಂದನೆ ಮಾಡುತ್ತೇವೆ. ಆಮೇಲೆ ನೀನು ಸಂತುಷ್ಟ ಚಿತ್ತನಾಗಿ ನಮಗೆ ವಸ್ತ್ರಾಭರಣ ರತ್ನಾದಿಗಳನ್ನು ಯಥೇಚ್ಛವಾಗಿ ಕೊಟ್ಟು ಸಮ್ಮಾನಿಸಿ ನಾವೈದು ಮಂದಿಯು ರಾಮನೊಡನೆ ಯುದ್ಧಕ್ಕೆ ಹೋಗಿ ರಾಮ ಲಕ್ಷ್ಮಣರಿಬ್ಬರನ್ನು ಸಂಹರಿಸಿ ಬಂದೆವೆಂದು ಪಟ್ಟಣದಲ್ಲಿ ಡಂಗುರ ಹೊಡೆಸು. ಆಗ ಸಮಸ್ತ ರಾಕ್ಷಸರು ಲಕ್ಷ್ಮಣ ಸಮೇತನಾದ ರಾಮನು ಬಿದ್ದನೆಂದು ನಿಶ್ಚಯಿಸಿದರೆ ಪಟ್ಟಣದೊಳಗೆ ಜನಜನಿತವಾದ ವಾರ್ತೆಯು ಹಾಗೆಯೇ ಪ್ರಸಿದ್ಧವಾಗುವುದು. ಆಮೇಲೆ ಸೀತಾದೇವಿಯ ಸಮೀಪಕ್ಕೆ ಹೋಗಿ ಏಕಾಂತದಲ್ಲಿ ವಸ್ತ್ರಾಭರಣ ಧನಧಾನ್ಯಾದಿಗಳನ್ನು ಕೊಟ್ಟು ಸಂತವಿಡು. ಆಗ ಆಕೆಯು ಪತಿ ವಿಯೋಗ ಉಂಟಾಯಿತೆಂದು ಕಂಗೆಟ್ಟು ತನ್ನ ಪತಿಯಾದ ರಾಮನು ಹೋದ ಮೇಲೆ ತನಗಿನ್ನು ಗತಿಯಾರೆಂದು ಅನೇಕ ಭೋಗಗಳನ್ನು ಅನುಭವಿಸಿದಂತಹ ತಾನು ಎಷ್ಟು ಕಾಲ ದುಃಖಿಸುವುದೆಂದು ಸ್ತ್ರೀ ಚಪಲ ಬುದ್ಧಿಯಿಂದ ನಿನಗೆ ವಶಳಾಗುವಳು. ಆಮೇಲೆ ನೀನು ಸೀತಾದೇವಿಯೊಡನೆ ಶಾಪ ಭಯವಿಲ್ಲದೆ ಸುಖವಾಗಿರಬಹುದು. ಹಾಗಲ್ಲದೆ ರಾಮನನ್ನು ಜಯಿಸಿ ಸುಖಪಡಬಹುದೆಂಬುದು ಸಾಧ್ಯವಲ್ಲ. ಲೋಕದಲ್ಲಿ ಅರಸನು ತನಗಿಂತಲೂ ಬಲವಂತರೊಡನೆ ಯುದ್ಧವನ್ನು ಮಾಡದೆ ತನ್ನ ಬಲವನ್ನು ಶರೀರವನ್ನು ಉಳಿಸಿಕೊಂಡರೆ ಐಶ್ವರ್ಯ ಕೀರ್ತಿಗಳನ್ನು ಪಡೆದು ಬಹುಕಾಲ ಸುಖವಾಗಿರುವನು ಎಂದು ದುರ್ನೀತಿಯನ್ನು ಬೋಧಿಸಿದನು. ರಾವಣನೇನೂ ಇಂತಹ ಪ್ರಯತ್ನಗಳನ್ನು ಪೂರ್ವದಲ್ಲಿ ಮಾಡಿಲ್ಲವೆಂದಿಲ್ಲ. ಆ ಪ್ರಯತ್ನಗಳೊಂದು ಸೀತಾದೇವಿಯ ಮುಂದೆ ನಡೆಯುವುದಿಲ್ಲವೆಂಬುದು ಆತನಿಗೆ ತಿಳಿದಿಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.